ಸ್ವಯಂಚಾಲಿತ ಹೈ ಸ್ಪೀಡ್ ಪೇಪರ್ ಸೀಲಿಂಗ್ ಮೆಷಿನ್ ಇಡೀ ಯಂತ್ರವು ಪಾರದರ್ಶಕ ನೀಲಿ ಅಕ್ರಿಲಿಕ್ ಕವರ್, ಬಹು ರಕ್ಷಣೆ, ಹೆಚ್ಚು ಸುಂದರ ಮತ್ತು ಸುರಕ್ಷಿತವಾಗಿದೆ. ಸೀಲಿಂಗ್ ವೇಗವು ಪ್ರತಿ ನಿಮಿಷಕ್ಕೆ 50 ಕ್ಯಾನ್ಗಳನ್ನು ತಲುಪಬಹುದು, ಹೆಚ್ಚಿನ ಉತ್ಪಾದನಾ ದಕ್ಷತೆ. ಸಂಪೂರ್ಣ ಯಂತ್ರ ಸರ್ವೋ ನಿಯಂತ್ರಣವು ಉಪಕರಣಗಳನ್ನು ಸುರಕ್ಷಿತವಾಗಿ, ಹೆಚ್ಚು ಸ್ಥಿರವಾಗಿ ಮತ್ತು ಚುರುಕಾಗಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಹೆಚ್ಚಿನ ಸೀಲಿಂಗ್ ಕಾರ್ಯಕ್ಷಮತೆಯನ್ನು ಖಚಿತಪಡಿಸಿಕೊಳ್ಳಲು ಒಟ್ಟು 4 ಸೀಮಿಂಗ್ ರೋಲರ್ಗಳನ್ನು ಒಂದೇ ಸಮಯದಲ್ಲಿ ಪೂರ್ಣಗೊಳಿಸಲಾಗುತ್ತದೆ. ಟಿನ್ ಕ್ಯಾನ್ಗಳು, ಅಲ್ಯೂಮಿನಿಯಂ ಕ್ಯಾನ್ಗಳು, ಪ್ಲಾಸ್ಟಿಕ್ ಕ್ಯಾನ್ಗಳು ಮತ್ತು ಪೇಪರ್ ಕ್ಯಾನ್ಗಳಿಗೆ ಅನ್ವಯಿಸುತ್ತದೆ. ಇದು ಆಹಾರ ಮತ್ತು ಉದ್ಯಮಕ್ಕೆ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.